ಸಿನಿಮಾಗಳು ರಿಲೀಸ್ ಆದಾಗ ಈ ಸ್ಟೊಮಕ್ ಅಲ್ಲಿ ಬಟರ್ಫ್ಲೈ ಓಡಾಡುತ್ತೆ.
ಪ್ರಮೋಷನ್ನೇ ದೊಡ್ಡ ಟಾಸ್ಕ್ ಆಗಿ ಚಾಲೆಂಜ್ ಆಗಿರೋಂಥದ್ದು.
ಈ ನಾಗ ಕುಣಿನ ಮೀನ್ಗಾಗ್ತಿದ್ದಾನೋ ಮೀನಂಗ್ ಆಗ್ತಿದ್ದಾನೋ.
ನಿಮ್ಮನ್ನ ನೀವು ನೋಡ್ಕೊಂಡಾಗ ಸಿನಿಮಾದಲ್ಲಿ ಹೆಂಗ್ ಅನ್ಸುತ್ತೆ?
ಒಂದ್ ಕ್ಯೂರಿಯಾಸಿಟಿ ಅಂತೂ ಕಂಪ್ಲೀಟ್ ಆಗಿದೆ.
ನೀ ಅದೆಂತಕ್ಕೆ ಬೀಡಿ ಮುರ್ದ್ ಹಿಂದೆ ಮುಂದೆ ಹಚ್ಚೋದು?
ಅದರಲ್ಲಿ ಒಂದು ಬೈಯೋದು ಯಾವ್ದೋ ಒಂದು ನೋಡಿದೆ, ತುಂಬಾ ಚೆನ್ನಾಗಿ ಬೈದಿದ್ರು.
ನನ್ನ ಅಪ್ಪನ ಎದೆಗೆ ಮೆಟ್ನಲ್ಲಿ ಓದ್ ಬಂದಂಗ ನಿನ್ನ ಅಮ್ಮನ ಎದೆಗೂ ಮೆಟ್ನಲ್ಲಿ ಓದ್ ಬಾ.
ನೀವು ನಾಲ್ಕು ಪದ ಮಲ್ನಾಡ್ ಹಾಕಿ ಐದನೇ ಪದನೋ ಸೆಂಟ್ರಲ್ ಯಾವುದೋ ಒಂದು ಪದನೋ ಇನ್ಯಾವುದೋ ಬೆಂಗಳೂರ್ದು ಹಾಕಿದ್ರೆ ಮುಗ್ದೋಯ್ತಲ್ಲಿ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್. ಹೊಸಬರ ಸಿನಿಮಾ ಅಂತ ಬಂದಾಗ ಒಂದಷ್ಟು ಹೊಸತನ ಕೂಡ ಇರುತ್ತೆ. ಅಂಡ್ ಇತ್ತೀಚೆಗೆ ಒಂದು ಸಿನಿಮಾದ ಟ್ರೈಲರ್ ಕೂಡ ಬಿಡುಗಡೆ ಆಯ್ತು, ಕೆರೆಬೇಟೆ ಅಂತ. ಆ ಸಿನಿಮಾ ನೋಡ್ತಾ ಇದ್ರೆ ಏನೋ ಒಂದು ಹೊಸತನ ಕಾಣ್ತಾ ಇದೆ, ಏನೋ ಒಂದು ಇಂಪ್ರೆಸಿವ್ ಫ್ಯಾಕ್ಟ್ ಕೂಡ ಅನ್ಸುತ್ತೆ. ಸೊ ಈಗ ಆ ಒಂದು ಟ್ರೈಲರ್ ನೋಡಿದ್ಮೇಲೆ ಈ ಒಂದು ಸಿನಿಮಾ ತಂಡನ ಮಾತಾಡ್ಸ್ಲೇಬೇಕು ಅಂತ ಸದ್ಯಕ್ಕೆ ನಾನು ಕರ್ಕೊಂಡ್ ಬಂದಿದ್ದೀನಿ. ಕೆರೆ ಬೇಟೆ ಸಿನಿಮಾದ ನಾಯಕ ಹಾಗೂ ನಾಯಕ ನಟಿ ಇಬ್ರು ಕೂಡ ಇದ್ದಾರೆ. ಇಬ್ರು welcome ಮಾಡೋಣ, ಮಾತಾಡ್ಸೋಣ. ನಮಸ್ತೆ. ನಮಸ್ತೆ, ಹೇಗಿದ್ದೀರಾ
ನಮಸ್ತೆ ಬ್ರದರ್,
ನಮಸ್ತೆ, ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ಸರ್? ಚೆನ್ನಾಗಿದ್ದೀನಿ, thank you. ನೀವು ಹೇಗಿದ್ದೀರಾ ಸರ್?
ಆರಾಮ್ ಸರ್, ನೀವು?
ಚೆನ್ನಾಗಿದ್ದೀನಿ. ಸೊ ನೋಡ್ತಿದ್ದೆ ಒಂದಷ್ಟು ಸ್ವಲ್ಪ ಆ ಎಷ್ಟು ಒಂದ್ ರೀತಿಲಿ ಈ ಸಿನಿಮಾಗಳು ರಿಲೀಸ್ ಆದಾಗ ಈ ಸ್ಟೊಮಕ್ ಅಲ್ಲಿ ಬಟರ್ಫ್ಲೈ ಓಡಾಡುತ್ತೆ ಅಂತಾರೆ.
<laughs>
ಸೊ ಆ ತರನೂ ಇದೆ. ಆಮೇಲೆ ಒಂದಷ್ಟು ಜನನ ಮ್ಯಾನೇಜ್ ಮಾಡುವಂತ ಚಾಲೆಂಜ್ ಕೂಡ ಇದೆ. ಹೆಂಗ್ ನಡೀತಾ ಇದೆ ಇದು ಪ್ರಮೋಷನ್ ಮಧ್ಯದಲ್ಲಿ?
ಪ್ರಮೋಷನ್ನೇ ದೊಡ್ಡ ಟಾಸ್ಕ್ ಆಗಿ ಚಾಲೆಂಜ್ ಆಗಿರೋಂಥದ್ದು. ಈಗ ಏನಂದ್ರೆ ಸಿನಿಮಾ ಕಂಟೆಂಟ್ ರೆಡಿ ಮಾಡೋದು ಮುಗ್ದೋಯ್ತು, ಎಲ್ಲ ಲಾಕ್ ಆಗಿ ಎಲ್ಲ ರೆಡಿ ಆಗ್ತಾ ಇದೆ. ಈಗ ಪ್ರಮೋಷನ್ದೇ ಟಾಸ್ಕ್ಗಳು ಚೆನ್ನಾಗಿ ನಡೀತಿದೆ. ಸಿನಿಮಾ ಏನು ಗೊತ್ತಾ, ಚೆನ್ನಾಗಿ ನಡೀತಿದೆ ಅನ್ನೋದಕ್ಕಿಂತ ಒಂದು ಜೋಶ್ ಇದೆ, ಒಂದು ಸ್ಪಿರಿಟ್ ಇದೆ ಒಳಗಡೆಗೆ. ಬಟರ್ಫ್ಲೈ ಅಲ್ಲ ಇದು, ಏನು ಹೇಳಿ, ಬಟರ್ಫ್ಲೈ ಅಂದ್ರೆ ಒಂದು ಖುಷಿ ಅಂತ. ಇದು ಖುಷಿಗಿಂತನೂ ಆ ಒಂದು ಟೆನ್ಷನ್ನು ಇದೆಲ್ಲ ಇದ್ದೇ ಇರುತ್ತೆ. ಏನು ಹೇಳಿ, ಆ ಸಿನಿಮಾ ಎಷ್ಟೇ ನಾವು ನೀಟಾಗಿ
ಹ್ಮ್ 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 ಈ ಬಟರ್ಫ್ಲೈ ಅನ್ನೋದಕ್ಕಿಂತ ಡೆಲಿವರಿ ಟೈಮ್ ಅನ್ಬಿಡೋಣ, ಅವನ್ ಪೇನ್ ಇರುತ್ತೆ, ಖುಷಿನೂ ಇರುತ್ತಲ್ಲ ಹಂಗೆ.
ಆ ಅನ್ಕೊಬೋದು. ಹೌದು,
ಓಕೆ.
ಹಾಗಾಗಿ ಪ್ರಿಪ್ರೇಷನ್ ಚೆನ್ನಾಗಿ ನಡೀತಿದೆ. ಅಂದರೆ ನಾವು ಪ್ರಮೋಷನ್ನೆಲ್ಲ ಸ್ವಲ್ಪ ಬೇರೆ ಬೇರೆ ಥರದ್ದೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನೀವು ನೋಡಿರ್ಬೋದು ಈಗ ಕಂಟೆಂಟನ್ನು ಹ್ಯಾಕೆ ಪ್ಲ್ಯಾನ್ ಮಾಡಿದ್ವು ಈ ಪ್ರಮೋಷನ್ ಅಂತ. ಈಗ ಟ್ಯಾಬ್ಲೋ ಮಾಡಿದ್ವಿ, ನೀವು ನೋಡಿದ್ರೋ ನೋಡಿಲ್ಲ. ಇಡೀ ಗಾಡಿನೇ ಮೀನು ಹಿಡಿಯುವಂಥ ಮೇನ್ ನಮ್ಮ ಕಾನ್ಸೆಪ್ಟ್ ಥರ ಒಂದು ಕೂಣಿ ಮಾಡಿ ಅದಕ್ಕೆ ಮೀನೆಲ್ಲ ನೇತಾಕಿ ಈ ಥರ.
ಹ್ಮ್ ಹ್ಮ್
ಆಮೇಲೆ ಈಗೇನು ನಾಡ್ದು ಪ್ರೀ ರಿಲೀಸ್ ಇವೆಂಟು ಇದೆ, ಅದಕ್ಕೂ ಪ್ರಿಪ್ರೇಷನ್ ಆಗ್ತಾ ಇದ್ದೀವಿ. ಎಲ್ಲದೂ ಆಗ್ತಿರೋದು ಲಾಸ್ಟು ಆಡಿಯನ್ಸ್ ಬಂದು ಸಿನಿಮಾನ ತುಂಬ ದೊಡ್ಡ ಮಟ್ಟದಲ್ಲಿ ಇದು ಮಾಡಲಿ ಅಂತ.
ಎಸ್, ಪ್ರಮೋಷನ್ ಅಂದ್ರೆ ಅದ್ರ ಬಗ್ಗೆ ಮಾತಾಡ್ತೀನಿ, ನಾನು ಕೂಡ ನೋಡಿದೀನಿ. ಅಂಡ್ ಮೇಡಮ್, ನೀವು ಹೇಳ್ತಾ ಇದ್ರು ಯಾವ ರೀತಿಯಾಗಿ ಒಂದು ಬಟರ್ಫ್ಲೈ ಎಲ್ಲ ಯಾವ ರೀತಿಯಾಗಿದೆ ಅಂತ ನಾನೇ ಹೇಳ್ಬಿಟ್ಟೆ ಅವ್ರಿಗೆ ಹೆಂಗಿದೆ ಅನ್ನಿಸ್ತಾ ಇದೆ ಅಂತ. ಅಂಡ್ ನಿಮಗೆ ಹೆಂಗ್ ಅನಿಸ್ತಾ ಇದೆ ಸಿನಿಮಾ ಅಂತ ಬಂದಾಗ? ಸೊ ಒಂದು ಟ್ರೈಲರ್ ಬಂದಿದೆ, ಸೊ ನಿಮ್ಮನ್ನ ನೀವು ನೋಡ್ಕೊಂಡಾಗ ಸಿನಿಮಾದಲ್ಲಿ ಹೆಂಗ್ ಅನ್ಸುತ್ತೆ?
ಡೆಫಿನೆಟ್ಲಿ ಕ್ಯೂರಿಯಾಸಿಟಿ ಅಂತೂ ಪಕ್ಕ ಇದೆ. ಬಟ್ ನಾನು ಇನ್ ಪರ್ಸನ್ ನ್ಯೂಟ್ರಲ್ ಪರ್ಸನ್, ಸೊ ತುಂಬಾ ತೀರಾ ಎಕ್ಸೈಟು ಆಗಲ್ಲ, ಆಮೇಲೆ ತೀರಾ ಇದು ಅಲ್ಲ, ನ್ಯೂಟ್ರಲ್ ಆಗಿರ್ತೀನಿ.
ಕಾಮ್ ಆಗಿರೋಣ ಅಂತ.
ಹಾ, ಕಾಮ್ ಆಗಿರ್ತೀನಿ. ಸೊ ಒಂದ್ ಕ್ಯೂರಿಯಾಸಿಟಿ ಅಂತೂ ಕಂಪ್ಲೀಟ್ ಆಗಿದೆ. ಅಂದ್ರೆ ನಾನು ಇನ್ನೂ complete cinema after re recording ಎಲ್ಲ ನೋಡಿಲ್ಲ. ನಾನೇ ಎಕ್ಸೈಟೆಡ್ ಆಗಿದ್ದೀನಿ, ನಾನು ಹೇಗ್ ಮಾಡಿದೀನಿ ಅಥವಾ ಹೀರೋ ಸರ್ ಹೇಗ್ ಮಾಡಿದ್ದಾರೆ ಅಂತ ಎಲ್ಲ ನೋಡೋದಕ್ಕೆ. ಯಾ, ಡೆಫಿನೆಟ್ಲಿ ಎಕ್ಸೈಟೆಡ್. ಮೊದಲನೇ ಸಿನಿಮಾ ಮತ್ತೆ ಇಷ್ಟು ಒಳ್ಳೆ ಕಂಟೆಂಟ್ ಥಿಯೇಟರ್ ಅಲ್ಲಿ ಹೇಗ್ ಸೌಂಡ್ ಆಗತ್ತೆ ಅಂತ ನೋಡ್ಲಿಕ್ಕೆ.
ಇದು ಪ್ರಮೋಷನ್ ಬಗ್ಗೆ ಮಾತಾಡ್ತೀನಿ ಅಂತ ಅಂದ್ರೆ ಒಂದಷ್ಟು ವಿಜುವಲ್ಸ್ ಗಳು ನೋಡಿದೆ. ಎಲ್ರು ಓಕೆ, ಇಂಟರ್ವ್ಯೂಸ್ ಇವೆಲ್ಲ ಮಾಡೋದು ಓಕೆ, ಬಟ್ ಊರೂರಲ್ಲಿ ಸುತ್ತಾಡೋದು, ಒಂದಷ್ಟು ಪೂಜೆ ಮಾಡೋದು, ಆ ಡಿಫ್ರೆಂಟ್ ಆಗಿ ಏನೋ ಒಂದು ಏನೋ ಮಾಡಕ್ ಹೊರಟಿದಾರಲ್ಲ ಕೆರೆ ಬೇಟೆ ಅವರು, ಏನ್ ಮಾಡ್ತಾ ಇದಾರೆ, ಕೆರೆದ್ ಇಳಿಯೋದೊಂದು ಬಾಕಿನ ಅನ್ಸ್ಬಿಡ್ತು ನಂಗೆ.
ಅದು ಮಾಡ್ಬಿಟ್ವಲ್ಲ. ಎಲ್ಲಿ ನಿಮಗೆ ಫಸ್ಟ್ ಟೀಸರ್ ಲಾಂಚಲ್ಲಿ ಕೆರೆಯಲ್ಲಿ ಕೆಳಗೊಂದು ಇಳಿದ ಅಲ್ಲಿಂದ ಎಲ್ಲ ಕೂಗ್ಕೊಳ್ತಾ ಬರೋದು, ಡಾಲಿ ಅವರು ಆಮೇಲೆ ದಿನಕರ್ ಅವ್ರಿಗೆ ಮೀನ್ ತಂದು ಕೊಟ್ಟಿರೋದು, ಅದನ್ನು ಮುಗಿಸಿದ್ವಿ. ನೀವು ಹೇಳೋ ಕೆರೆಗೊಂದು ಇಳಿಯೋದು ಮಾಡಿಲ್ಲ ಅಷ್ಟೇ. ಇಲ್ಲಿ ಇಳಿಯೋದು ಮಾಡ್ತಿದ್ವೇನೋ, ಮಾಡಿದ್ರೆ ಅದು ಸಿನಿಮಾದಲ್ಲಿ ಮತ್ತೆ ಅಲ್ಲೇ ಅದ್ ಜನ ನೋಡ್ಬೇಕಲ್ಲ, ಇಳಿಯೋದು ಅಲ್ಲಿ ತಾನೇ ಇರೋದು.
ಅದೇ ಮತ್ತೆ ಓಕೆ.
ಹಾಗೆ ಹೋದ್ವಿ.
ಸೊ ಏನ್ ಏನ್ ಏನಕ್ಕೆ ಒಂದು ಒಂದು ಡಿಫ್ರೆಂಟ್ ಆಗಿ ಒಂದು ಪ್ರಮೋಟ್ ಮಾಡ್ಬೇಕು, ಜನಗಳ ಮಧ್ಯಾಹ್ನ ಹೋಗ್ಬೇಕು ಅಂತ ಅನ್ಸಿದ್ದು?
ಅಟ್ರಾಕ್ಟ್ ಮಾಡೋದು ಯಾಕೆ ಅಂತಂದ್ರೆ, ಇಲ್ಲ ನಾರ್ಮಲ್ ಆಗಿ ನೀವು ಏನ್ ಮಾಡಿದ್ರು ಜನಕ್ಕೆ ಇದಾಗಲ್ಲ. ಅಂದ್ರೆ ನಾವು ಏನ್ ಪ್ರಮೋಷನ್ ಮಾಡ್ತಿದೀವಲ್ಲ ಅದನ್ನ ಕಂಟೆಂಟ್ ಬಿಟ್ಟು ಹೋಗ್ತಾ ಇಲ್ಲ. ಈಗ ಮೊನ್ನೆ ದೀಪೋತ್ಸವ ಮಾಡಿದ್ವಿ, ಸಿನಿಮಾದಲ್ಲೂ ಇದೆ ನಮ್ಮ ಕತೆ ಜೊತೆಗೆ ಅದು ಕೂಡ. ಈ ಪ್ರಮೋಷನ್ ಅನ್ನೋದೇನು ಗೊತ್ತಾ, ಪ್ರಮೋಷನ್ನೇ ಬೇರೆ ಸಿನಿಮಾನೇ ಬೇರೆ ಆಗಬಾರ್ದು. ಅವೆರಡು. ಈಗ ಫಸ್ಟಿಗೆ ಟೀಸರ್ ಲಾಂಚ್ ಮಾಡಿದ್ವಿ, ಅಲ್ಲಿ ಕೂಣಿ ಎಲ್ಲ ಹಿಡಿದು ಮೀನು, ಅದು ನಮ್ಮ ಸಿನಿಮಾ ಕತೆ ಒಳಗೆ. ನೆಕ್ಸ್ಟ್ ಮೊನ್ನೆ ಸಾಂಗ್ ಇದು ಏನು ಟ್ರೈಲರ್ ಲಾಂಚು, ದೀಪ ಹಿಡಿದು ಪ್ರತಿ ಮನೆ ಮನೆಗೆ ಹೋಗಿ ದೀಪಕ್ಕೆ ಎಣ್ಣೆ ಎರೆದು ನಿಮ್ಮೊಂದು ಆಶೀರ್ವಾದ ಬೇಡಿದ್ವಿ. ನಮ್ಮ ಸಿನಿಮಾದಲ್ಲೂ ಇದೆ, ಅದು ಬೇರೆ ಥರದಲ್ಲಿದೆ. ಇಲ್ಲಿ ಏನಂತಂದ್ರೆ ಒಂದು ಮಲೆನಾಡು ಕಡೆಗೆ ಇರ್ಬೋದು, ಎಲ್ಲ ಕಡೆ ದೀಪ ಅನ್ನೋದು ಶ್ರೇಷ್ಠ, ನಿಮಗೂ ಗೊತ್ತಿದೆ. ಆ ದೀಪಕ್ಕೆ ಎಣ್ಣೆ ಎರೆದು ನಿಮ್ಮೊಂದು ಆಶೀರ್ವಾದ ಮಾಡಿ, ಅಂದ್ರೆ ದೀಪ ಇನ್ನೂ ಬೆಳಗ್ಲಿ, ಇನ್ನೂ ಉಜ್ವಲ ಆಗಲಿ, ಆರದೇ ಇರಲಿ ಅನ್ನೋ ಥರ. ಅಂದ್ರೆ ನಾವು ಮಾಡಿರುವಂಥ ಒಂದು ಕೆಲಸಕ್ಕೆ ನಿಮ್ಮೆಲ್ಲರೂ ಒಂದು ಆಶೀರ್ವಾದ ಸಿಗಲಿ ಅಂತೇಳಿ ಅದು ಒಂದಿಷ್ಟು ಕಡೆಗೆ, ಅದು ಒಂದು ಅಂಗಡಿಗಳಲ್ಲಿ, ಮನೆಗಳಲ್ಲಿ, ದೇವಸ್ಥಾನದಲ್ಲಿ ಎಲ್ಲ ಕಡೆನೂ ಹೋಗಿ ಅವರಿಂದ ಒಂದು ಆಶೀರ್ವಾದ ಬೇಡದಾಗ, ಅಂದರೆ ಇಡೀ ಎಂಟೈರ್ ಕರ್ನಾಟಕಕ್ಕೆ ಒಂದಿಷ್ಟು ಸಾಂಕೇತಿಕವಾಗಿ ಒಂದಿಷ್ಟು ಜನರ ಹತ್ರ ಎಣ್ಣೆ ಹಾಕ್ಸಿ ಅದು ಒಂದು ಸಂಪ್ರದಾಯ ಅನ್ನೋದು, ಸಿನಿಮಾಕ್ಕೊಂದು ಪ್ರಮೋಷನ್ ಚಾಲನೆ ಅನ್ನೋದು. ಆ ಥರ ಬೇರೆ ರಾ ಸ್ಟೇಟ್ ಇದರಲ್ಲೂ ಮಾಡ್ತಿದ್ದೀವಿ, ಏನೋ ಜಿಲ್ಲೆಗಳಲ್ಲೂ ಆ ಒಂದು ಸಾಂಕೇತಿಕ ಇದು ಮಾಡ್ತಾ ಇದ್ದೀವಿ ಒಂದು ಎರಡು ಮೂರು ಕಡೆ.
ಇದು ಪಕ್ಕಾ ಉತ್ತರ ಕನ್ನಡ ಸ್ಲ್ಯಾಂಗ್, ಉತ್ತರ ಕನ್ನಡ ಇದು
ಇಲ್ಲ, ಉತ್ತರ ಕನ್ನಡ ಅವರಲ್ಲ, ಇದು ಉತ್ತರ ಕನ್ನಡನಲ್ಲ, ಮಲೆನಾಡು ಸ್ಲ್ಯಾಂಗ್ ಇದು ಸಂಪೂರ್ಣ.
ಮಲ್ನಾಡ್
ಉತ್ತರ ಕನ್ನಡ ಅಂದ್ರೆ ಸ್ವಲ್ಪ ಎಲ್ಲ ನಿಯರೆಸ್ಟೇ, ದೂರ ಅಲ್ಲ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉತ್ತರ ಕರ್ನಾಟಕ ಬೇರೆ. ಉತ್ತರ ಕನ್ನಡ ಅಂದ್ರೆ ನಿಮಗೆ ಕಾರವಾರ, ಸಿರ್ಸಿ, ಯಲ್ಲಾಪುರ ಇದೆಲ್ಲ ಈ ಕಡೆಗೆ ಬರುತ್ತೆ, ಹೊನ್ನಾವರ ಇದೆಲ್ಲ. ಬಟ್ ನಮ್ದು ಒಂದು ಈಗ ಶಿವಮೊಗ್ಗ, ಚಿಕ್ಕಮಗಳೂರು, ಈ ಸಕಲೇಶ್ಪುರ, ಮೂಡಿಗೆರೆ ಇದೆಲ್ಲ ಒಂದೇ ಬೆಲ್ಟ್ ಭಾಷೆ. ಬಟ್ ನಮ್ಮ ಭಾಷೆ ಏನಂತಂದ್ರೆ ಎಲ್ಲರಿಗೂ ಈಸಿ ಅರ್ಥ ಆಗುವಂಥದ್ದು. ಮಾತಾಡೋ ಶೈಲಿ ಬೇರೆ ಅಷ್ಟೇ. ಈಗ ನಾನು ಸ್ವಲ್ಪ ಮಾತಾಡ್ತಿದ್ದೀನಲ್ಲ ನಿಮ್ಮ ಹತ್ರ, ಅದು
ಹ್ಮ್ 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 ಅಂಡ್ ನಿಮ್ಮ ಒಂದಷ್ಟು ವಿಜುವಲ್ಸ್ ಏನ್ ನೋಡ್ತಾ ಇರ್ಬೇಕಾದ್ರೆ ನನಗೆ ಆ ತುಣುಕಲ್ಲಿ ಗೊತ್ತಾಗ್ತಾ ಇದ್ದಿದ್ದು ಪಕ್ಕಾ ಒಂದು ಹಳ್ಳಿ ಹುಡುಗಿ ತರ ಕಾಣಿಸ್ತಾ ಇದ್ರಿ. ಸೊ ಆ ಲ್ಯಾಂಗ್ವೇಜ್ ನೀವು ಅಲ್ಲಿ ಅಲ್ಲೇ ಆ ಕಡೆಯವ್ರೇನಾ, ಇಲ್ಲ ಮಾತಾಡ್ಬೇಕಾದ್ರೆ ಏನಾದ್ರು?
ನಾನು ಬೆಂಗಳೂರವಳು, ಪಕ್ಕಾ ಬೆಂಗಳೂರವಳು, ಇಲ್ಲೇ ಹುಟ್ಟಿ ಬೆಳೆದಿದ್ದು.
ಪಕ್ಕಾ ಬೆಂಗಳೂರು.
ಬಟ್ ಅಲ್ಲಿ ಮೂವಿಗೋಸ್ಕರ ಅಂತಾನೆ ಅಲ್ಲೇ ಇದ್ವಲ್ಲ ನಾವು, ಎರಡು ಶೆಡ್ಯೂಲ್ ಅಲ್ಲೇ ಇದ್ರ ಇದ್ದಿದ್ರಿಂದ ಮಲ್ನಾಡವರೇ ಸುತ್ತಮುತ್ತ ಎಲ್ಲ ಇರ್ತಿದ್ರು. ಸೊ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಕಲ್ತಿದ್ದು ಭಾಷೆ. ಇವರು ಕೂಡ ಅಷ್ಟೇ, ಅಂದ್ರೆ ಇವ್ರ ತಮ್ಮನೂ ಕೂಡ ಅದೇ ಸ್ಲ್ಯಾಂಗಲ್ಲೇ ಸ್ವಲ್ಪ ಮಾತಾಡೋದು, ಮಲ್ನಾಡ್ ಭಾಷೆಲ್ಲೇ ಮಾತಾಡ್ತಾರೆ. ಸೊ ಅವ್ರದ್ದೆಲ್ಲ ನೋಡ್ಕೊಂಡು ನೋಡ್ಕೊಂಡು ಕಲ್ತಿ ನಾನು ಆ ಭಾಷೆಯಲ್ಲಿ ಮಾತಾಡಿರೋದು ಅಷ್ಟೇ.
ಮುಂಚೆನೇ ರಿಹರ್ಸಲ್ ತಿಂಗ್ಳುಗಟ್ಟಲೆ ಮುಂಚೆನೆ.
ಆಮೇಲೆ ರಿಹರ್ಸಲ್ಸ್ ಎಲ್ಲ ಇತ್ತು.
ಅದ್ರಲ್ಲಿ ಒಂದು ಬೈಯೋದು ಯಾವ್ದೋ ಒಂದು ನೋಡ್ದೆ, ತುಂಬಾ ಚೆನ್ನಾಗಿ ಬೈದಿದ್ರು, ಅದಕ್ಕೆ ಕೇಳಿದೆ ಹೆಂಗೆ.
ಹೇಳು ಭಯ್ಯ, ಇಲ್ಲ ಡೈಲಾಗ್ ಹೇಳೋದು ನನಗಲ್ಲ,
ಪಾಪ ಅವರಿಗೆ ಬೈಲ
ಇಲ್ಲ ಅವ್ರಿಗೆ ಬೈರಿ ಪರವಾಗಿಲ್ಲ, ಹೀರೋಗ್ ತಾನೇ ಬೈದಿರೋದು ನೀವು.
ನನಗೆ ಬೈತು. ಏ ಬೇಡ ಬೇಡ, ಡೈಲಾಗ್ ಹೇಳು ಅಂತ, ಸ್ಲ್ಯಾಂಗ್ ಹೇಳು ಅಂತ.
ಜೋರಾಗಿ ಕಿರ್ಚ್ಕೊಂಡ್ ಹಾ, ನನ್ನ ಅಪ್ಪನ ಎದೆಗೆ ಮೆಟ್ನಲ್ಲಿ ಓದ್ ಬಂದಾಗ ನಿನ್ನ ಅಮ್ಮನ ಎದೆಗೂ ಮೆಟ್ನಲ್ಲಿ ಓದ್ ಬಾ. ಇದೊಂಥರ ಟಂಗ್ ಟ್ವಿಸ್ಟರ್ ತರ ಇದು.
ಹ್ಮ್
ಒಂದ್ ಬರಲ್ಲ ಎಲ್ರಿಗೂನು ಕರೆಕ್ಟಾಗಿ. ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ಓ ಏನಿದು ಅಂತ ಇತ್ತು.
ಕಷ್ಟ ಆಗಿದೆ ಭಾಷೆ ಹಿಡಿಯೋದಿದೆಯಲ್ಲ, ತುಂಬಾ ಕಷ್ಟ.
ಹೌದು ಹೌದು ಹೌದು. ಆಮೇಲೆ ನಾವು ಮಾತಾಡ್ತೀವಿ ಅಂತ ಆ ಭಾಷೆ ಆ ಬಳಕೆನೂ ಹಂಗೆ ಇರ್ಬೇಕು. ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಎಲ್ಲೋ ಒಂದ್ ಕಡೆ.
ನೀವು ನಾಲ್ಕು ಪದ ಮಲ್ನಾಡ್ ಹಾಕಿ ಐದನೇ ಪದನೋ ಸೆಂಟ್ರಲ್ ಯಾವುದೋ ಒಂದು ಪದನೋ ಇನ್ಯಾವುದೋ ಬೆಂಗಳೂರ್ದು ಹಾಕಿದ್ರೆ ಮುಗ್ದೋಯ್ತಲ್ಲಿ ಕತೆ. ಆ ಸ್ಲ್ಯಾಂಗ್ ಅಂತಂದ್ರೆ ಆ ಸ್ಲ್ಯಾಂಗೇ ಹಿಡಿಬೇಕು ನಿಮ್ಗೆ ಎಲ್ಲ ಪದ, ಇಲ್ಲ ಅಂತಂದ್ರೆ ನಿಮ್ಗೆ ಅದು ಮಜಾ ಏನು ಪಟ್ಟನ್ ಗುರ್ತ ಹಿಡಿ ಗೊತ್ತಾಗೋಗುತ್ತೆ ಈಗ ಡಿಫ್ರೆನ್ಸು.
ಹೌದು,
ಈಗ ಎಷ್ಟೇ ಅದ್ಭುತವಾಗಿ ಬಟ್ಟೆ ಇದ್ರು, ಇಲ್ಲೊಂದು ಸಣ್ಣ ಹರಿದೋಗಿದ್ರು, ಇಲ್ಸಾನೆ ಹರಿದೋಗಿದ್ದು ಅನ್ನಲ್ಲ, ಇದೇ ಫಸ್ಟು ಎದ್ದು ಕಾಣೋದು ಹೈಲೈಟ್ ಆಗಿ. ಅದೇ ಥರನೇ ಅಷ್ಟೇ ತುಂಬ ಕಷ್ಟ.
ಕರೆಕ್ಟ್ ಕರೆಕ್ಟ್.
ನಮ್ಮ ಸಿನಿಮಾದಲ್ಲಿ ಎಲ್ಲರೂ ಅದನ್ನು ಮಾಡಿದ್ದಾರೆ. ಅಂದರೆ ಎಲ್ಲರೂ ಏನು ಶಿವಮೊಗ್ಗ ಡಿಸ್ಟಿಕ್ನವರೇ ಅಂತಲ್ಲ, ಬೆಂಗಳೂರು ಆರ್ಟಿಸ್ಟು ತುಂಬ ಜನ ಇದ್ದಾರೆ. ಅವರೆಲ್ಲರೂ ಈಗ ದೇಶಪಾಂಡೆ ಅವರು ಇರ್ಬೋದು, ಸಂಪತ್ ಅವರು ಇರ್ಬೋದು, ಆಮೇಲೆ ಹರಿಣಿ ಅವರು ಇರ್ಬೋದು, ಎಲ್ಲರೂ ಕೂಡ ಅಲ್ಲಿ ಸ್ಲ್ಯಾಂಗ್ ಅಂದರೆ ತುಂಬ ಪ್ರಿಪೇರ್ ಆಗಿ ಇದು ಮಾಡಿದೆ.
ಸರ್, ಈಗ ಹುಲಿ ಬೇಟೆ, ಆನೆ ಬೇಟೆ, ಏನೋ ಬೇಟೆಗಳು ಕೇಳ್ಬಿಟ್ಟಿದೀವಿ.
ಅದೆಲ್ಲ ಆ ಕಾಲದಲ್ಲಿ ಬ್ರಿಟಿಷರು ಬರಕ್. ಈಗ ಹುಲಿ ಬೇಟೆ ಅಂದರೆ
ಅದೇ ಇವೆಲ್ಲ ಓದಿದೀವಿ, ಕೇಳಿದೀವಿ. ಓಕೆ, ಕೆರೆ ಬೇಟೆ ಅಂದ್ರೆ ಏನು?
ಕೆರೆ ಬೇಟೆ ಅಂತಂದ್ರೆ ಈ ಮಲ್ನಾಡ್ ಕಡೆಗೆ ಕೆರೆ ನೀರು ಬತ್ತದಾಗ, ಅಂದ್ರೆ ಒಂದಿಷ್ಟು ನೀರು ಆದಾಗ ಕೆರೆ ಎಷ್ಟೇ ದೊಡ್ಡ ಕೆರೆ ಆಗಲಿ ಜೋರು ಬೇಸಿಗೆ ನೀರು ಬತ್ತು ಬಿಡುತ್ತೆ. ಮಳೆಗಾಲದಲ್ಲಿ ಯಾವತ್ತೂ ಏನು ಗೊತ್ತಾ, ಮೀನುಗಳು ಮರಿ ಹಾಕಿರುತ್ತೆ ಅಥವಾ ಮರಿಗಳನ್ನು ಬಿಟ್ಟಿರ್ತವೆ. ಬತ್ತದಾಗ ಏನೋ ನೀರು ಪಾಪ ಹೋಗ್ತಾ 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 ಕೆಳಗಡೆ ಹೋಗ್ಬಿಡುತ್ತೆ. ನೀರು ಕಡಿಮೆ ಆದಾಗ ಕೂಣಿ ಅಂತ ಹಾಕಿ ಮೀನು ಹಿಡಿಯುವಂಥ ಒಂದು ಕ್ರೀಡೆ ಅನ್ನಕ್ಕೆ ಬರಲ್ಲ, ಇದೊಂದು ಕ್ರೀಡೆ ಏನಲ್ಲ, ಇದೊಂದು ಸಂಪ್ರದಾಯ, ಒಂದು ಜೋಶು, ಒಂದು ಖುಷಿ. ಈ ಕ್ರೀಡೆ ಅಂತಂದ್ರೆ ಅದ್ರಲ್ಲಿ ಸೋಲು ಗೆಲುವು ಎಲ್ಲ ಇರಬೇಕಾಗತ್ತೆ, ಪ್ರೈಸ್ ಕೊಡಬೇಕಾಗತ್ತೆ, ಆ ಥರ ಅಲ್ಲ. ಒಂದು ಜೋಶು, ಒಂದು ಎನರ್ಜಿ ಯಾರಿಗೆ ಜಾಸ್ತಿ ಸಿಗುತ್ತೆ. ಈಗ ನನಗೆ ಸುಮಾರಷ್ಟು ಸಿಗ್ತಾ, ಅದನ್ನು ಕರೆದು ಒಂದಿಷ್ಟು ಜನ ನೆಂಟರು ಒಂದಿಷ್ಟರಿಗೆ ಎಲ್ಲರಿಗೂ ಹಂಚ್ಬೋದು. ನನಗೆ ಸಿಕ್ಕಿಲ್ವೋ ಇನ್ಯಾರೊಬ್ಬ ಕೊಡ್ತಾನೆ. ಒಟ್ಟು ನಾನು ಇಷ್ಟು ಹಿಡಿದೆ ಇವತ್ತು ಕೆರೆ ಬೇಟೆ ಅಲ್ಲ, ಅದೊಂದು ಖುಷಿ ಅಷ್ಟೆ. ಹಾಗಂತ ಇಡೀ ಸಿನಿಮಾ ಕೆರೆ ಬೇಟೆ ಮೇಲೆ ಹೋಗುತ್ತೆ ಅಂತಲ್ಲ, ಕೆರೆ ಬೇಟೆ ಅನ್ನೋದು ಇರುತ್ತೆ, ಅದು ಸುತ್ತಾನೂ ನಡೆಯುತ್ತೆ. ಬಟ್ ಕತೆ ಬೇರೆ. ನಿಮ್ಗೆ ಟ್ರೈಲರ್ ನೋಡಿದಾಗ ಗೊತ್ತಾಗಿರ್ಬೋದಲ್ಲ, ಇಡೀ ಸಿನಿಮಾ ಏನು ಬೇರೆ ಬೇರೆ ಹಂತಗಳಂತ ಒಳಗೆ.
ಓಕೆ, ಈಗ ನೀವು ಹೋದ್ರಿ, ಭಾಷೆ ಕಲ್ತ್ರಿ, ಮಾತಾಡಿದ್ರಿ, ಒಂದಷ್ಟು ಬೈದ್ರಿ, ಓಕೆ. ಬಟ್ ಅಲ್ಲಿನ ಫುಡ್ ಹೆಂಗ ಅನ್ಸ್ತು? ಇಷ್ಟ ಆಯ್ತಾ?
ಫುಡ್ ದಿನ ಅಲ್ಲಿ ಅಲ್ಲಿ ಅವರೇ ಮಾಡ್ತಾ ಇದ್ದಿದ್ದಲ್ವಾ, ಭಟ್ರು ಅವರೇ.
ಅಲ್ಲೇ ಪ್ರೊಡಕ್ಷನ್
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಅಲ್ಲಿ
ಸೆಟ್ ಊಟ ತಿಂದೇನೆ ನಾನು ಒಂದ್ ರೌಂಡ್ ಸ್ವಲ್ಪ ಸೆಕೆಂಡ್ ಶೆಡ್ಯೂಲಿಗೆ ದಪ್ಪ ಆಗಿದೆ.
ಅಲ್ಲೇನಂತಂದ್ರೆ ಅಲ್ಲೇ ಅಡಿಗೆ, ಅಲ್ಲೇ ಇದು. ನಾವು ಎಷ್ಟು ಎಂಬತ್ತರಿಂದ ನೂರು ಜನ ಕ್ರೂ, ಹೆಚ್ಚು ಅರವತ್ತೆಪ್ಪತ್ತು ದಿವಸ ಒಂದೇ ಶೆಡ್ಯೂಲ್ ಅಲ್ಲ ನಮ್ಮದು, ನಾಲ್ಕೈದು ಶೆಡ್ಯೂಲ್.
ತುಂಬಾ ಚೆನ್ನಾಗಿರ್ತಿತ್ತು.
ಏನ್ ಸ್ಪೆಷಲ್ ಮಾಡಿಸ್ತಾ ಇದ್ರಿ ಆ ಕಡೆ?
ಸ್ಪೆಷಲ್ ಅಂತಂದು ಇಲ್ಲ.
ಸಿಕ್ಕಾಪಟ್ಟೆ ಮಾಡಿದಾವೆ.
ನಿಮ್ಗೆ ಏನು ಗೊತ್ತಾ, ಭಟ್ರು ಅಲ್ಲಿಯವರೇ, ಭಟ್ಸೋರು ಗಿಡ್ಸೋರೆಲ್ಲ ನಮ್ಮ ಪ್ರೊಡಕ್ಷನ್.
ಸ್ವೀಟ್ ಜಾಸ್ತಿ ಮಾಡ್ತಾ ಇದ್ರು. ಈವ್ನಿಂಗ್ ಸ್ನಾಕ್ಸ್ ಇರ್ತಿತ್ತಲ್ಲ, ಮಂಗ್ಳೂರ್ ಬೋಂಡ ಆಗಿರ್ಲಿ, ಆ ಒಂದೇನೋ ಹಲ್ವಾ ತರ ಏನೇನೋ ಮಾಡ್ತಾ ಇದ್ರು.
ಹ್ಮ್ ಅದು ಭಾರಿ ಚೆನ್ನಾಗಿ ಮಾಡೋರು ತುಂಬ ಅಲ್ಲ.
ಸಖತ್ ಚೆನ್ನಾಗ್ ಮಾಡ್ತಾ ಇದ್ರು.
ಕಡುಬು, ಆಮೇಲೆ ಹೋಳಿಗೆ ಗೀಳಿಗೆ ಅದನ್ನು ಸ್ವಲ್ಪ ಅಲ್ಲಿ ಶೈಲಿಲಿ ಮಾಡೋರು. ಆಮೇಲೆ ಅನ್ನ ಸಾಂಬಾರು, ಸಾಂಬಾರಲ್ಲಿ ಜಾಸ್ತಿ ಸೌತೆಕಾಯಿ ಸಾರೇ ಮಾಡೋರ ಭಟ್ರು.
ಹೌದೌದು, ಮುದ್ದೆ ಅವ್ರಿಗೆ ಮಾಡಕ್ ಬರ್ತಾ ಇರ್ಲಿಲ್ಲ.
<laughs>
ಅಂಟಂಟ್ ಅಲ್ಲಿ ಕಡೆ ಮುದ್ದೆ ನೀವು ತಿನ್ನಲ್ಲ ಅನ್ಸ.
ಅಲ್ಲಿ ಮುದ್ದೆ ತಿನ್ನಲ್ಲ, ಆ ಕಡೆ ಕಡಿಮೆ ಮುದ್ದೆ.
ಮುದ್ದೆ ತಿನ್ನಲ್ಲ? ಓಕೆ. ಹಾ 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 ಹಾ.
ಆಮೇಲೆ ಇದು ಅಂದರೆ ಅಲ್ಲಿ ಊಟನೇ ಬೇರೆ ಆ್ಯಕ್ಚುಲಿ. ಬಟ್ ಶೂಟಿಂಗ್ ಸ್ಪಾಟಿಗೆ ಅಂತ ಈಗ ರೊಟ್ಟಿ ಕಡುಬು ಇವೆಲ್ಲ ಜಾಸ್ತಿ ತಿನ್ನೋದು. ಹಂಗಂತೇಳಿ ಎಲ್ಲರಿಗೂ ಅದನ್ನು ರೊಟ್ಟಿ ಕಡುಬು ಮಾಡೋಕ್ಕಾಗಲ್ವಲ್ಲ. ಬಟ್ ಇಲ್ಲಿ ಊಟನೇ ಸ್ವಲ್ಪ. ಬಟ್ ಒಂದೊಂದು ದಿವಸ ನಾನ್ ವೆಜ್ ಮಾತ್ರ ಇವ್ರು ಮಾಡೋರು, ನಮ್ಮ ಪ್ರೊಡಕ್ಷನ್ ಅವ್ರು ಮಾಡೋರು.
ತಾಳಿಪಟ್ಟಿ ರೊಟ್ಟಿ.
ಓಕೆ ಓಕೆ ಓಕೆ. ಹೋಟೆಲ್ ಒಂದ್ ಒಳ್ಳೆ ಒಂದಷ್ಟು ಮೀನೂಟ ಅಂತೂ ಸಖತ್ತಾಗಿದೆ.
ಆಕ್ಚುಲಿ ಮೀನೂಟ ಇವರು ವೆಜ್ ಪ್ರೊಡಕ್ಷನ್.
ನಾನು ಈ ಸೀನ್ ಏನಾದ್ರು ಇದ್ದಾಗ ಅದ್ರಲ್ಲೇ ಸ್ವಲ್ಪ ಸ್ಯಾಟಿಸ್ಫೈ ಮಾಡ್ಕೋತಾ ಇದ್ದೆ ತಿನ್ಕೊಂಡು.
ಅಯ್ಯಯ್ಯೋ, ಅಲ್ಲ ಏನ್ ಗೊತ್ತಾ, ಅವಾಗ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ಟೇಕ್ ಸರಿ ಮಾಡ್ಲಿಲ್ಲ ಅಂದ್ರೆ ಇನ್ನೊಂದ್ ಮೀನ್ ತಗೊಂಡ್ ತಿನ್ಬಿಡೋದೈತಲ್ಲ.
ಹಾ, ತಿಂದಿದೀನಿ, ಆತರ ತಿಂದಿದೀವಿ.
ಮಾಡಿದಿರ ಆತರ?
ಏಯ್, ಎಷ್ಟು ದಿವಸ ನಾನ್ ವೆಜ್ ಮಾಡಿದ್ವಿ,
ಅದೆಲ್ ಆದ್ರೂನು
ಆದ್ರೂ ಸ್ಯಾಟಿಸ್ಫೈ ಆಗಿಲ್ಲ ಸರ್.
ಆಗಿಲ್ಲ.
ಈಗ ನಾನ್ ವೆಜ್ ಅವ್ರಿಗೆ ವಾರಕ್ಕೆ ಏನಿಲ್ಲ ಅಂದ್ರೆ ಒಂದ್ ಎರಡ್ ಸರಿ ಆದ್ರೂ ನೀವು ಕೊಡ್ಬೇಕು.
ಎರಡ್ ಸಲಿ ತಿಂದೇ ತಿಂತೀವಿ, ಒಂದ್ಸಲಿ ಮಾಡ್ತಾ ಇದ್ವಿ.
ಒಂದ್ಸರಿ ಇರೋದಾ?
ಹ್ಮ್,
ವಾರಕ್ಕೊಂದ್ಸರಿ.
ಅಷ್ಟೊಂದೆಲ್ಲ ಕೆಲಸ ಮಾಡಿಸ್ಕೊಂಡ್ಬಿಟ್ಟು ಬರೀ ಒಂದೇ ಟೈಮ್ ಕೊಟ್ರೆ ಹೆಂಗೆ?
ಇಲ್ಲ, ಇವರೆಲ್ಲ ಏನ್ ಗೊತ್ತಾ, ಅಲ್ಲಿ ಆ ಜಾಗಗಳು, ದೇವಸ್ಥಾನ ಈ ತರದ್ದೆಲ್ಲ ಸ್ವಲ್ಪ ಜಾಸ್ತಿ ಇತ್ತು.
ಹೌದೌದು.
ಹಾಗಾಗಿ ಏನ್ ಗೊತ್ತಾ,
ಇವ್ರು ವೆಜಿಟೇರಿಯನ್ ಮಾತ್ರ ಆದ್ರೆ ತಿಂತಾರೆ.
ಏಯ್ ಯಾವಾಗ ತಿಂದಿದ್ ನೋಡಿ, ಮೊಟ್ಟೆ ಎಲ್ಲ ಇದೆ.
ಈಗ ಮೊಟ್ಟೆ ವೆಜ್ಜ ನಾನ್ ವೆಜ್ಜ ಅನ್ನೋದೇ ಒಂದು ಪ್ರಶ್ನೆ, ಅದಕ್ಕಿನ್ನೂ ಉತ್ತರ ಸಿಕ್ಕಿಲ್ಲ.
ಈಗ ಅದು ಬೇಡ, ಅದು ಭಾರಿ ಗೋಳಾಟದಲ್ಲಿ ಆ ಕಾಲದಿಂದನೂ ಒದ್ದಾಡ್ತಿದಾರೆ ಅದಕ್ಕೊಂದು ಕ್ವಶನ್ಗೆ.
ಸೊ
ಈಗ್ಲೂ ಬೇಡ ಅಂತ.
ಅಪ್ಪ ಗಿಡ ಮೊದ್ಲ, ಬೀಜ ಮೊದ್ಲ, ಕೋಳಿ ಮೊದ್ಲ, ಮೊಟ್ಟೆ ಮೊದ್ಲ, ವೆಜ್ಜ ನಾನ್ ವೆಜ್ಜ, ಅದು ಸುಮಾರಷ್ಟು ಚರ್ಚೆನೇ ಅಲ್ವಾ ಯಾವಾಗ್ಲೂ ಅದು.
ಕಾಂಟ್ರವರ್ಸಿ ಆಗತ್ತೆ ಅಂತ ನಾನು.
ಬಟ್ ಅದೇ ಈಗ ಹೋಗ್ತಾ ಹೋಗ್ತಾ ನಾವು ಅಪ್ಡೇಟ್ ಆಗ್ತಾ ಆಗ್ತಾ ವೆಜ್ ನಾನ್ ವೆಜ್ ನಾರ್ಮಲ್ ಎಲ್ಲ ಬೇಕೇ ಬೇಕಾಗತ್ತೆ. ಅದ್ರಲ್ಲಿ ಏನ್ ಈಗ ಸದ್ಯಕ್ಕೆ ಭೇದ ಭಾವ ಇಲ್ಲ, ರೇಟು ಸ್ವಲ್ಪ ಜಾಸ್ತಿ ಆಗ್ತದೆ, ಏನು ಮಾಡಕ್ ಆಗಲ್ಲ. ಓಕೆ, ಅಂಡ್ ಸಿನಿಮಾ ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಕಂಟೆಂಟ್ ಬೇಕು ಕಂಟೆಂಟ್ ಬೇಕು, ನಾರ್ಮಲ್ ಆಗಿ ಎಲ್ಲ ನೋಡಿದೀವಿ, ಲವ್ ಸ್ಟೋರಿ ನೋಡಿದೀವಿ, ಫೈಟ್ ನೋಡಿದೀವಿ ಅಂತ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಒಂದು ಮೇಕಿಂಗ್ ಪ್ರೋಸೆಸ್ ಸಿನಿಮಾದು ಯಾವ ರೀತಿಯಾಗಿ ಜನಗಳನ್ನ ಅಟ್ರಾಕ್ಟ್ ಮಾಡುತ್ತೆ, ಹಾಗೆ ಜನಗಳು ಎಕ್ಸ್ಪೆಕ್ಟ್ ಆ ಒಂದು ನಾಡಿ ಮಿಡಿತ ಗೊತ್ತೇ ಆಗಲ್ಲ, ಜನ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾವ್ದನ್ನ ಹೈಪ್ ಆಗಿ ತಗೊಂಡ್ ಹೋಗ್ತಾರೆ, ಹೈಪ್ ಇರೋದನ್ನ ಯಾವ ರೀತಿ ಬೀಳ್ಸ್ಬಿಡ್ತಾರೆ, ಪ್ರತಿಯೊಂದು ನಮ್ಮ ಕಣ್ಣ ಮುಂದಿನ ಉದಾಹರಣೆಗಳಿದಾವೆ. ಸೊ ಹಂಗಿದ್ದಾಗ ಈಗ ನೆಕ್ಸ್ಟ್ ನಾನೊಂದು, ಈಗ ನೀವು ಹಿಂದೆ ಒಂದು ಸಿನಿಮಾ ಮಾಡಿದ್ರ, ಇದಕ್ಕೂ ಬಿಟ್ಟು ನಾನು ಏನೋ ಒಂದು ಮಾಡ್ಬೇಕು ಅಂತ ಅಂದಾಗ ಯಾವ ರೀತಿಯಾಗಿ ಚೂಸ್ ಮಾಡ್ತೀರಾ? ಸೊ ಅದನ್ನೆಲ್ಲವೂ ಕೂಡ ಕ್ಯಾಲ್ಕುಲೇಟ್ ಮಾಡ್ಬೇಕಾಗತ್ತೆ, ಯಾವ ರೀತಿಯಾಗಿ ಒಂದು ಔಟ್ಪುಟ್ ಬರುತ್ತೆ.
ಏನ್ ಗೊತ್ತಾ ಬ್ರದರ್, ಈ ಸಿನಿಮಾ ಮಾಡೋದು ಅನ್ನೋದು ಏನ್ ಗೊತ್ತಾ, ಒಂಥರ ಫ್ಯಾಷನ್ ಇದ್ದಾಗೆ. ಫ್ಯಾಷನ್ ಆಗಿ ಈಗ ಹೇರ್ ಸ್ಟೈಲ್ ನೀವು ಈ ಥರ ಮಾಡಿದ್ದೀರಿ, ಇನ್ನೊಂದು ಮೂರು ವರ್ಷಕ್ಕೆ ಇದು ಮತ್ತೇನೋ ಬದಲಾವಣೆ ಆಗುತ್ತೆ. ಈಗ ಒಂದು ಬಟ್ಟೆ ಈಗೇನೋ ಇದೆ, ಈಗ ನೋಡಿ ಮತ್ತೆ ವಾಪಸ್ ಬೆಲ್ ಬಾಟಮ್ ಪ್ಯಾಂಟ್ ಬಂತು. ಅದೇ ಥರ ಸಿನಿಮಾ ಅನ್ನೋದು ಈಗ ಎಲ್ಲ ಕಂಟೆಂಟ್ ಸಿನಿಮಾ, ನೇಟಿವಿಟಿ ಸಿನಿಮಾ ಅಂತ ಹೊರಟಿದ್ದೀವಿ. ಇನ್ನೊಂದು ವರ್ಷ ಬಿಟ್ಟರೆ ಅಲ್ಲಿಂದ ಮತ್ತೆ ಟ್ರೆಂಡ್ ಬೇರೆ ಏನೋ ಚೇಂಜ್ ಆಗುತ್ತೆ, ಮತ್ತೆ ವಾಪಸ್ ನನಗೆ ಆ ಥರ ಬೇಕು, ಇನ್ನೇನೋ ಅಣ್ಣ ತಮ್ಮನ ಸಿನಿಮಾನೋ, ಜಾಯಿಂಟ್ ಫ್ಯಾಮಿಲಿ ಸಿನಿಮಾನೋ, ಇನ್ನು ಏನೇನೋ. ಯಾಕೆಂದ್ರೆ ಇದು ಯಾವುದು ಕೂಡ ಒಂದೇ ಥರ ನಿಲ್ಲಲ್ಲ. ಈಗ ನಾವು ಕೂಡ ಈಗ ಏನು ಕಂಟೆಂಟ್ ಸಿನಿಮಾ ಮಾಡ್ತಿದ್ವಿ. ಕಂಟೆಂಟ್ ಅಂದರೆ ಏನು ಹೇಳಿ, ಕತೆ ಸ್ಟ್ರಾಂಗ್ ಆಗಿರೋವಂಥದ್ದು ಎಲ್ಲದು ಅಂತ. ಈಗ ನೇಟಿವಿಟಿ ಸಿನಿಮಾಗಳು ಕೂಡ ಆಗಲಿ, ಯಾವುದೇ ಸಿನಿಮಾ ಥರದಾರು ಬರಲಿ, ಕತೆ ಇರ್ಬೋದು ಅಥವಾ over all cinema, over all ಮೇಕಿಂಗಿಂದ ಹಿಡಿದು ಸಿನಿಮಾ ಔಟ್ಪುಟ್ಟಿಂದ ಹಿಡಿದು ಪಬ್ಲಿಸಿಟಿ ತನಕನೂ ಎಲ್ಲದೂ ಒಂದು ನೀಟ್ ಪ್ಯಾಕೇಜ್ ಇದ್ದು ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದಾದ್ರೆ ಖಂಡಿತ ಯಾವ ಸಿನಿಮಾನಾದರೂ ಜನ ನೋಡ್ತಾರೆ. ಬಟ್ ಅವಾಗವಾಗ ಆ ಟ್ರೆಂಡ್ ಅಂತೂ ಬದಲಾವಣೆ ಆಗ್ತಾನೆ ಇರುತ್ತೆ ಯಾವ ಸಿನಿಮಾ. ಈಗ ನೋಡಿ, ಕಾಲೇಜ್ ಸಿನಿಮಾಗಳು ಬಂದೇ ಇಲ್ಲ. ಇನ್ನೊಂದು ಸ್ವಲ್ಪ ದಿವಸಕ್ಕೆ ಯಾವ್ದಾದ್ರು ಒಬ್ಬ ಕಾಲೇಜ್ ಸಿನಿಮಾ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ರು ಅಂದ್ರೆ ಗೆದ್ದೇ ಗೆಲ್ಲುತ್ತೆ. ಹಾಗೆ
ಸೊ ಒಂದ್ ರೀತಿಲಿ ಟ್ರೆಂಡ್ ಅಂತೂ ಚೇಂಜ್ ಆಗ್ತಾ ಇರುತ್ತೆ, ಬಟ್ ಆ ಡೈರೆಕ್ಟರ್ ಮತ್ತೆ ಆರ್ಟಿಸ್ಟ್ ಆ ಟ್ರೆಂಡ್ಗೆ ಒಕ್ಕೊಂಡು ಸಿನಿಮಾ ಮಾಡೋದಿದೆಯಲ್ಲ, ಅದು ಒಂದ್ ರೀತಿಯಲ್ಲಿ ಚಾಲೆಂಜ್ ಅಂತ ಅನ್ಸುತ್ತೆ.
ಈಗೇನು ಗೊತ್ತಾ, ಯಾರು ಒಬ್ಬರು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಬೇಕು. ನಮ್ಮಲ್ಲಿ ಏನು ಗೊತ್ತಾ, ಎಕ್ಸ್ಪೆರಿಮೆಂಟ್ ಗೆಲ್ತಿದ್ದಂಗೆ ಇನ್ನೊಂದಿಷ್ಟು ಜನ ಮಾಡ್ತಾರೆ, ಅದ್ರಲ್ಲಿ ಯಾರೋ ಒಂದಿಷ್ಟು ಜನಕ್ಕೆ ಮಾತ್ರ ಸಕ್ಸಸ್ ಸಿಗುತ್ತೆ. ಮತ್ತೆ ಇನ್ನೊಂದು ಹಾಂ ಸಿನಿಮಾ ಬಂದ್ಬಿಟ್ರೆ ಕಷ್ಟ ಆಗೋಗ್ಬಿಡುತ್ತೆ.
ಬ್ಯಾಕ್ ಟು ಬ್ಯಾಕ್ ಅದೇ ತರ ಸಿನಿಮಾಗಳು ಬಂದ್ಬಿಡುತ್ತೆ.
ಈಗ ನಾವು ಕೆರೆ ಬೇಟೆ ಮಾಡಿದ್ವಿ, ನಾವು ನೆಕ್ಸ್ಟು ಇದೇ ಥರನೇ ಹತ್ರ ಹೋಗ್ತೀವಿ ಅಂದ್ರೆ ಅದು ಕಷ್ಟ ಆಗೋಗ್ಬಿಡ್ಬೋದು.
ಹ್ಮ್ ಹ್ಮ್
ಈಗ ಇದು ಮಾಡಿದ್ವಿ, ಇದು ಖಂಡಿತವಾಗೂ ಒಂದು ಗೆಲುವು ಸಿಕ್ಕಿದ್ರೆ, ಈಗ ಕಾಂತಾರ ದೊಡ್ಡ ಸಕ್ಸಸ್ ಆಗಿದೆ, ಖಂಡಿತ ಕಾಯ್ತಾರೆ ಅದಕ್ಕೆಲ್ಲ. ಗೆಲುವು ಸಿಕ್ಕಿದಾಗ ನೀವು ಆ ಥರದಕ್ಕೆ ಇನ್ನೊಂದು ಸಿನಿಮಾ ಕಾಯ್ತಿರ್ತಾರೆ. ಅವ್ರ್ಯಾರು ಒಂದು ಸಿನಿಮಾ ಕಾಯ್ತಿದ್ದಾರೆ ಅಂತೇಳಿ ಇನ್ನೂ ಹತ್ತಾರು ಜನ ಮಾಡೋದು ತುಂಬ ಅದು ಚಾಲೆಂಜ್ ಅದು ಅಲ್ವಾ?
ಅಂಡ್ ನಿಮ್ಗೆ ಈಗ ಸಿನಿಮಾ ಅಂತ ಬಂದಾಗ ನೆಕ್ಸ್ಟ್ ಇನ್ನೊಂದಷ್ಟು ಸಿನಿಮಾ ಮಾಡ್ಬೇಕು, ನಿಮಗೂ ಒಂದಷ್ಟು ಸಿನಿಮಾ ಬರ್ಬೇಕು, ನಿಮ್ಮ ಗ್ರಾಫ್ ಕೂಡ ಏರಿಕೆ ಆಗ್ಬೇಕು ಅಂತ ಅಂದಾಗ ಈ ಚೂಸ್ ಮಾಡೋ ಟೈಮಲ್ಲಿ ಒಂದಷ್ಟು ಇರುತ್ತೆ, ಇಲ್ಲ ಈ ಸಿನಿಮಾ ಮೂಲಕ ಹೋದ್ರೆ ಚೆನ್ನಾಗಿರುತ್ತೆ, ಈ ಸಿನಿಮಾ ಮಾಡಿದ್ರೆ ನನ್ಗೊಂದು ಏನೋ ಒಂದು ರೆಕಗ್ನೈಸ್ ಆಗುತ್ತೆ ಅಂತ ಅಂದಾಗ ಆ ಚೂಸ್ ಮಾಡೋ ಟೈಮಲ್ಲಿ ಏನೇನೆಲ್ಲ ಯೋಚನೆ ಮಾಡ್ತಾರೆ?
ನನ್ನ ಮೊದಲನೇ ಸಿನಿಮಾಗೇನೆ ಇಂಥ ಕ್ಯಾರೆಕ್ಟರ್ ಸಿಕ್ ಸಿಕ್ಕಿದಾಗ ಒಂದು ಸ್ಟ್ಯಾಂಡರ್ಡ್ ನನ್ನ ತಲೆಯಲ್ಲೇ ಸೆಟ್ ಆಗ್ಬಿಡುತ್ತೆ. ಓ, ಈ ಥರ ಕ್ಯಾರೆಕ್ಟರ್ ಫಸ್ಟ್ ಸಿನಿಮಾಗೆ ಮಾಡೋದು ತುಂಬ ಜನದ ಕನಸು ಆ್ಯಕ್ಚುಲಿ, ವುಮೆನ್ ಈ ಥರ ಒಂದು ಪಾತ್ರ ಮಾಡಬೇಕು ಅಂದರೆ. ಸೊ ಅದೇ ನೆಕ್ಸ್ಟ್ ಹೋದಾಗೂ ಅಷ್ಟೇ, I'm like ಏನು ಇದೇ ಮಾಡಬೇಕು, ನಾನು ಇದೇ ಮಾಡಬೇಕು ಅಂತ ಏನಿಲ್ಲ. ನಾನು I am open for any characters. ನಾನು ಆ ಥರ ಇದೇ particular but not too glamorous ಆ ಥರ ಎಲ್ಲ. ನನಗೆ ಯಾವ್ದು ನನಗೆ ಸೆಟ್ ಆಗುತ್ತೆ ನಾನು ಆ ರೀತಿ ಚೂಸ್ ಮಾಡ್ಕೊತ ಹೋಗ್ತೀನಿ. ಇವಾಗ ಆ್ಯಕ್ಚುಲಿ ಡೆಫಿನೇಷನ್, ಹೀರೋಯಿನ್ ಡೆಫಿನೇಷನ್ನೇ ಚೇಂಜ್ ಆಗಿದೆ. ಮುಂಚೆ ಎಲ್ಲ ಪೂರ್ತಿ ಗ್ಲಾಮರಸ್ ಆಗಿರ್ಬೇಕು ಅವರು, ಅಥವಾ ಒಂದು ಏನೋ ಈ ಥರನೇ ಒಂದು ಇಷ್ಟು ಡೆಫಿನೇಷನ್ ಇರ್ತಾ ಇತ್ತು. ಬಟ್ ಇವಾಗೆಲ್ಲ ನಾವು ಯಾವಾಗ ಕನೆಕ್ಟ್ ಆಗೋದು ಹೀರೋಯಿನ್ಸ್ ಅಥವಾ ಹೀರೋಗೆ, ನಮ್ಮ ಥರ ನಾವು ಅಕ್ಕಪಕ್ಕ ಕ್ಯಾರೆಕ್ಟರ್ಸ್ ನೋಡಿರ್ತೀವಿ. ಸೊ ಅವಾಗಷ್ಟೇ ನಾವು ಕನೆಕ್ಟ್ ಆಗಕ್ಕೆ ಸಾಧ್ಯ. ಆರ್ ಎಲ್ಸ್ ನಾವು ಯಾ ಯಾ ಕನೆಕ್ಟೇ ಆಗಲ್ಲ. ಇವಾಗ ಕಾಂತಾರದಲ್ಲೂ ಅಷ್ಟೇ, ಇನ್ಫ್ಯಾಕ್ಟ್ ಸಪ್ತಮಿ ಗೌಡ ಎಕ್ಸಾಂಪಲ್ ತಗೊಂಡ್ರೇನೆ ಅಲ್ಲಿ ಕ್ಯಾರೆಕ್ಟರ್ ತರನೇ ಅವ್ರು ಚೂಸ್ ಮಾಡಿರ್ತಾರೆ. ಇಲ್ಲಾಂದ್ರೆ ಯಾವ್ದೋ ಬೇರೆ ಮಾಡೆಲ್ನ ಹಾಕಿದ್ರೆ ಯಾರು ಕನೆಕ್ಟ್ ಆಗ್ತಾರೆ ಅಲ್ಲಿ ಕ್ಯಾರೆಕ್ಟರ್ಗೆ? ಅದೇ ರೀತಿ. ಸೊ ಈ ತರನೇ ಸಿನಿಮಾ ಬರ್ತಾ ಇರುತ್ತೆ. ನಾನು ಆ ಆ ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗೋ ಅಂತ ಪಾತ್ರನೇ ಚೂಸ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಇವಳು ಕ್ಯಾರೆಕ್ಟ್ರು ತುಂಬ ಜನ ಆ್ಯಕ್ಚುಲಿ ನಾವು ಆಡಿಷನ್ ಮಾಡಿದ್ವಿ, ತುಂಬ ಜನ. ಯಾಕೆಂದರೆ ಇದು ಸ್ವಲ್ಪ ಡಿ ಗ್ಲಾಮರು ಇದೆ. ಈ ಹೀರೋಯಿನ್ ಅಂತಂದಾಗ ಏನು ಅನ್ಕೊಳ್ತಾರೆ, ಏಯ್ ನಾನು ಗ್ಲಾಮರಾಗಿ ಕಾಣಬೇಕು, ಸಖತ್ತಾಗಿ ಕಾಣಬೇಕು, ಆಮೇಲೆ ನನಗೆ ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಇರಬೇಕು, ಇದೆಲ್ಲವನ್ನೂ ಬಿಟ್ಟು ಕೂಡ ಎಷ್ಟೋ ಜನ ಇದನ್ನು ಯೋಚನೆ ಮಾಡಲ್ಲ. ಸಿನಿಮಾ ಕಂಟೆಂಟ್ ಸ್ಟ್ರಾಂಗ್ ಆಗಿರಬೇಕು, ನನ್ನ ಪಾತ್ರ ಸ್ಟ್ರಾಂಗ್ ಆಗಿರಬೇಕು ಅನ್ನೋಕ್ಕಿಂತ ನಾನು ಚೆನ್ನಾಗಿ ಕಾಣಬೇಕು ಅನ್ನೋದೇ ಆಗ್ಬಿಟ್ರೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಇದರಲ್ಲಿ ಏನಂತಂದರೆ ಒಂದು ಹಳ್ಳಿ ಹುಡುಗಿ, ಅವಳು ಹಳ್ಳಿ ಹುಡುಗಿ ಹೇಗಿರಬೇಕು, ಈಗ ಒಬ್ಬ ಸಾಮಾನ್ಯ ಹಳ್ಳಿ ಹುಡುಗ ಒಂದು ಸಿನಿಮಾ ನೋಡಿದವನಿಗೂ ಈ ಥರದೊಂದು ಹುಡುಗಿ ನಾನು ಮದುವೆ ಆಗಬೇಕಪ್ಪ, ಈ ಥರದೊಂದು ಹುಡುಗಿನ ಲವ್ ಮಾಡಬೇಕಪ್ಪ ಅನ್ಸ್ಬೇಕು. ನಾನು ಹಳ್ಳಿ ಸಿನಿಮಾ ಮಾಡಿ ನೀವು ಮಾಡಲ್ ಥರದ್ದು ಹಾಕಿದರೆ ಯಾರು ಕನೆಕ್ಟ್ ಆಗುತ್ತಾರೆ, ಹೆಂಗೆ ಕನೆಕ್ಟ್ ಆಗೋಕ್ಕಾಗತ್ತೆ? ಈಗ ಇದೇ ಇವಳನ್ನೇ ಆ ನೇಟಿವಿಟಿ ಬಿಟ್ಟು ಅಥವಾ ಆ ಒಂದು ಸ್ವಲ್ಪ ಗ್ಲಾಮರ್ ಕಡಿಮೆ ಇಟ್ಟು ಮಾಡಿದಾಗ ಮಾತ್ರ ಜನ ಕನೆಕ್ಟ್ ಆಗಿ, ಇವಳಿಗೆ ಓವರ್ ಒಳ್ಳೆ ರೋ ಆ ಒಂದು ಗ್ಲಾಮರ್ ತುಂಬಿ ಆ ಕಾಸ್ಟ್ ಯಾರು ಕನೆಕ್ಟ್ ಆಗೋಕ್ಕಾಗಲ್ಲ ಸಿನಿಮಾ ನೋಡೋರ್ಗೆ, ಆ ಫೀಲ್ ಆಗಲ್ಲ. ಹಾಗೆ ಈ ಪಾತ್ರ ಆ್ಯಕ್ಚುಲಿ ಅವಳು ಕೂಡ ಚಾಲೆಂಜೇ ಇತ್ತು. ಯಾಕೆಂದರೆ ವೇರಿಯೇಷನ್ಸು, ಶೇಡ್ಸು ಚಾಲೆಂಜೇ, ಪರ್ಫಾರ್ಮೆನ್ಸಿಗೂ ಚಾಲೆಂಜೇ. ಇವಳು ಕೂಡ ಅದನ್ನು ಕರೆಕ್ಟಾಗಿ ನ್ಯಾಯ ಒದಗಿಸಿದಾಳೆ ತುಂಬ ಚೆನ್ನಾಗಿ.
ಹ್ಮ್ ಸರ್, ಹಾಗೆ ನಿಮ್ಮ ಒಂದು
ಇಲ್ಲಿ ಇವರು ಅಂತಲ್ಲ, ನಿಮ್ಗೆ ಇಡೀ ಎಲ್ಲ ಪಾತ್ರಗಳು ಅಷ್ಟೇ, ನಿಮ್ಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಒಂದೊಂದು ಪಾತ್ರಗಳು ಕೂಡ ತುಂಬ, ನಾವೆಲ್ಲವೂ ಏನು ಗೊತ್ತಾ ತುಂಬ ಪ್ರಿಪೇರ್ ಮಾಡಿದ್ವಿ ಬ್ರದರ್. ಸುಮ್ಮನೆ ಅಂದರೆ ಒಂದು ಸಿನಿಮಾ ಶೂಟ್ ನಿಮ್ಗೆ ಯಾರಿಗೂ ಗೊತ್ತಾಗಿಲ್ಲ ಅಂತಂದ್ರೆ ನಾವು ಶೂಟ್ ಮುಗಿದು ಒಂದು ಪೋಸ್ಟ್ ಪ್ರೊಡಕ್ಷನ್ ಆಗೋ ತನಕ ಯಾವುದನ್ನು ಪ್ರಚಾರಕ್ಕೆ ಹೋಗಿಲ್ಲ. ಆ ಕೆಲಸ ಮುಗಿದ್ಮೇಲೆ ಈ ಕಡೆ ಈಗ ಪ್ರಚಾರ ಶುರು ಮಾಡಿದ್ಮೇಲೆ ನಿಲ್ಲಿಸಿಲ್ಲ, ಕರೆಕ್ಟ್ ಅಲ್ವಾ?
ಹ್ಮ್ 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 ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಪ್ರಮೋಷನಲ್ ಕಾಣಿಸ್ಕೊಳ್ತಾ ಇದ್ರ.
ಹಾಗೆ ಬ್ಯಾಕ್
ಅಂಡ್ ನಿಮ್ಮ ಒಂದಷ್ಟು ಹಿನ್ನೆಲೆ ಬಗ್ಗೆ ಮಾತಾಡೋದಾದ್ರೆ ಆ, ಒಂದು ಗ್ಯಾಪ್ ಆಯ್ತು, ಒಂದು ಸಿನಿಮಾ ಆದ್ಮೇಲೆ ಒಂದಷ್ಟು ಗ್ಯಾಪ್ ತಗೊಂಡು ಸಿನಿಮಾ ಮಾಡಿದ್ರೆ, ಇದಕ್ಕೂ ಮುಂಚೆ ಇನ್ನೊಂದಷ್ಟು ಸಿನಿಮಾಗಳಲ್ಲೂ ಕೂಡ ನೀವು ಕಾಣಿಸ್ಕೊಂಡಿದ್ದೀರಾ.
ಮೂರೇ ಸಿನಿಮಾ, ಜೋಕಾಲಿ ಫಸ್ಟು. ಅದರಲ್ಲಿ ಸಿನಿಮಾ ಅಣಜಿ ನಾಗರಾಜ್ ಅವ್ರ ಬ್ಯಾನರಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ. ಅಸಿಸ್ಟೆಂಟ್ ಡೈರೆಕ್ಟರ್ ಆದ ನೆಕ್ಸ್ಟು ಜಿಮ್ನಾಸ್ಟಿಕ್ಕು ಇವೆಲ್ಲ ತುಂಬ ಎಲ್ಲ ಇದು ಸ್ಟೇಟ್ ಲೆವೆಲೆಲ್ಲ ಕಾಂಪೀಟ್ ಮಾಡಿ.
ಅಂದ್ರೆ ಎಂಟ್ರಿ ಕೊಡ್ಬೇಕಾದ್ರೆ ಹೀರೋ ಆಗ್ಬೇಕು ಅಂತಾನೆ ಬಂದಿದ್ದ?
ಇಲ್ಲ, ಹೀರೋ ಆಗಬೇಕು ಅಂತ ಬಂದಿದ್ದು. ಆಮೇಲೆ ಆ ಗೋಳಾಟ ಕೇಳಿದ್ರೆ ನಿಮ್ಗೆ ಸುಮಾರು ಮೂರು ದಿವಸ ಬೇಕು, ಅದು ಮುಗಿಯಲ್ಲ ಅದು. ಅದಾದ್ಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೇರ್ಕೊಂಡೆ. ಹೀರೋ ಆಗಿ ಮಾಡಿದ್ದು ಜೋಕಾಲಿ. ಜೋಕಾಲಿ ನಿಮಗೆ ಅದು ಎಷ್ಟು ಜನ ಕನೆಕ್ಟ್ ಆಗ್ತಾ ಗೊತ್ತಿಲ್ಲ, ಬಟ್ ಒಂದು ಸಾಂಗ್ ತುಂಬ ದೊಡ್ಡ ಹಿಟ್ಟು ಅದರಲ್ಲಿ, ಚುಚ್ಚಿ ಚುಚ್ಚಿ ಕೊಂದೆ ಎಲ್ಲೇ ನನ್ನ ಹೃದಯನ ಅಂತ ಹೇಳಿ ತುಂಬ ಫೇಮಸ್ ಸಾಂಗ್ ಅದು. ಅದಾದ ನೆಕ್ಸ್ಟು ರಾಜಹಂಸ ಮಾಡಿದ್ವಿ. ರಾಜಹಂಸ ಕೂಡ ಏನು ಗೊತ್ತಾ, ತುಂಬ ಒಳ್ಳೆ ಹೆಸರು ತಂದು ಕೊಡ್ತು ಸಿನಿಮಾ. ಥಿಯೇಟ್ರಿಕಲ್ಲಿ ಕಮರ್ಷಿಯಲಿ ದುಡ್ಡಾಗಿಲ್ಲ, ಆದರೆ ಇವತ್ತು ಹೇಗೆ ಅಂದರೆ ರಾಜಹಂಸ ಅಂದರೆ ದೊಡ್ಡ ಹಿಟ್ ಅಂತಲೇ ಅನ್ಕೊಂಡಿದ್ದಾರೆ ಟಿ ವಿಗಳಲ್ಲಿ, ಸಾಂಗು ಅಲ್ಲಿ ಇಲ್ಲಿ ಎಲ್ಲ ಬಂದು. ಬಟ್ ಏನಂತಂದ್ರೆ ಒಂದು ಸಿನಿಮಾ ಹಿಟ್ಟು ಫ್ಲಾಪಿಗೆ ಬರೀ ಕಂಟೆಂಟು ಇನ್ನೊಂದು ಆಗಲ್ಲ, ಸುಮಾರಷ್ಟು ವಿಚಾರಗಳು ಕ್ಯಾಲ್ಕುಲೇಟ್ ಆಗುತ್ತೆ ನಿಮಗೆ. ಸಿನಿಮಾ ರಿಲೀಸ್ ಮಾಡೋ ಟೈಮ್ ಇರ್ಬೋದು, ಇನ್ನೊಂದು ಇರ್ಬೋದು, ಏನೇನೋ. ಈಗ ಈ ಸಿನಿಮಾಗಾದ್ರೂ ಅಷ್ಟು ಇಷ್ಟೆಲ್ಲ ನೀವು ಹೇಳ್ತಿದ್ದೀರಿ ಚೆನ್ನಾಗಿದೆ, ಇವೆಲ್ಲವೂ ಒಂದು ಖುಷಿನೇ. ಈಗ ಸಿನಿಮಾ ರಿಲೀಸು, ಹಿಂದೆ ಮುಂದೆ ಇರೋ ಸಿನಿಮಾಗಳು ಎಲ್ಲವೂ ಕ್ಯಾಲ್ಕುಲೇಟ್ ಆಗುತ್ತೆ. ಹಾಗೇ ಓವರಾಲ್ ಆಗಿ ಅದಾದ್ಮೇಲೆ ಸಿನಿಮಾ ರಾಜಹಂಸ ಆಯಿತು. ಅದಾದಮೇಲೆ ನೆಕ್ಸ್ಟು ಇನ್ನೊಂದಿಷ್ಟು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ದೊಡ್ಡ ಒಂದು ಪ್ರಯತ್ನದಲ್ಲೇ ಇದ್ದೆ. ಅಷ್ಟೊತ್ತಿಗೆ ಈ ಕೆರೆ ಬೇಟೆ ಸಿನಿಮಾ.
ಈ ಫಸ್ಟ್ ಸಿನಿಮಾಯಿಂದ ಏನೇನೆಲ್ಲ ಕಲ್ತ್ರಿ ನೀವು ಆ ಒಂದು ರಾಜಹಂಸ?
ರಾಜಹಂಸ ಅಲ್ಲ, ಜೋಕಾಲಿನೇ ಫಸ್ಟ್ ಟೈಮ್.
ಅಲ್ಲಲ್ಲ ಅಲ್ಲ, ಈಗ ರಾಜಹಂಸ ಆದ್ಮೇಲೆ ಏನೇನ್ ಕಲ್ತ್ರಿ ಆ ಸಿನಿಮಾ?
ಕಲಿಯೋದೇನಿಲ್ಲ ಬ್ರದರ್, ಏನು ಗೊತ್ತಾ, ಯಾವತ್ತೂ ಈಗ ಸಿನಿಮಾ ಅಲ್ಲೂ ಕೂಡ ಯಾಕಂದರೆ ರಾಜಹಂಸ ನಾನು ಯಾಕಂದ್ರೆ ಈಗ ಚೆನ್ನಾಗಿ ಮಾಡದಿದ್ರೆ ಕೆಟ್ಟ ಸಿನಿಮಾ ಮಾಡ್ಬಿಟ್ಟಿದ್ರೆ ಅಲ್ಲಿಂದ ಅಲ್ಲೂ ಕೂಡ ಒಳ್ಳೆ ಸಿನಿಮಾ. ಇವತ್ತಿಗೆ ಯಾರನ್ನಾರು ಕೇಳಿ ರಾಜಹಂಸ ಅಂತಂದ್ರೆ ಒಳ್ಳೆ ಸಿನಿಮಾ ಅಂತಾರೆ. ಅಲ್ಲೂ ಏನು ಗೊತ್ತಾ, ಅಲ್ಲೂ ಯಾರೋ ನಮಗೆ ಮೋಸ ಮಾಡ್ಬಿಟ್ರು ಇನ್ನೊಂದು ಮಾಡಿ ಯಾವುದೂ ಇಲ್ಲ, ನಾವು ಯಾರ ಹತ್ರನೂ ಕೂಡ ನಾವು ಸುಲಭಕ್ಕೆ ಮೋಸ ಹೋಗಲ್ಲ. ನೆಕ್ಸ್ಟ್ ಸಿನಿಮಾ ಏನು ಗೊತ್ತಾ, ಅದನ್ನೇ ಹೇಳಿದ್ನಲ್ಲ ನಿಮಗೆ ಪಾಯಿಂಟು, ಸಿನಿಮಾ ಕಮರ್ಷಿಯಲಿ ದೊಡ್ಡ ಸಕ್ಸಸ್ ಆಗಿಲ್ಲ, ಆದರೆ ನನಗೇನು ಹಾಕಿದ್ದು ದುಡ್ಡು ಇದೆಲ್ಲ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗಿರ್ಬೋದು, ಬಟ್ ಒಳ್ಳೆ ಹೆಸರು ತಂದು ಕೊಡ್ತದು. ಬಟ್ ಅದ್ಯಾವುದು ಅಷ್ಟೇನು ಇನ್ನೊಂದು ಅವಕಾಶ ಬರೋಷ್ಟು ದೊಡ್ಡ ಅವಕಾಶ ಬರೋಷ್ಟೇನು ಅದು ಇಂಪ್ಯಾಕ್ಟ್ ಮಾಡಿಲ್ಲ. ಸಿನಿಮಾನೇ ಅಷ್ಟೇ ಬ್ರದರ್, ಗೆಲ್ಲ ತನಕನೂ ಒಳ್ಳೆ ಸಿನಿಮಾ ಮಾಡ್ಬೇಕು, ಅದೇ ಕಲಿಕೆ, ಇನ್ನೇನಿಲ್ಲ
ಕರೆಕ್ಟ್ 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 ರಿಲೀಸ್ ಆದ್ಮೇಲೆ ಅದೆಲ್ಲವೂ ಇರೋದು ಪ್ರೇಕ್ಷಕರ ಮಹಾಪ್ರಭುಗಳು ಯಾವ ರೀತಿಯಾಗಿ ಸ್ವೀಕರಿಸ್ತಾರೋ ಅದ್ರ ಮೇಲೆ ನಿಂತಿರುತ್ತೆ.
ಅಷ್ಟೇ. ಇನ್ನೇನು ನಾವು ಏನು ಕಲಿಯೋದು ಅನ್ನೋದು ದಿವಸನೂ ಇದ್ದೇ ಇರುತ್ತೆ. ಈಗ ಒಳ್ಳೆ ಸಿನಿಮಾ ಈಗ ಏನು ಗೊತ್ತಾ, ಆ ಸಿನಿಮಾನೇ ಗೆದ್ಬಿಟ್ಟಿದ್ರೆ ಅದು ಬೇರೆ ಥರ ನಮ್ದು ಹೊರಟಿರೋದು, ಈ ಶ್ರಮ ಇರ್ತಿದ್ದಿಲ್ಲ. ಈಗ ಈ ಸಿನಿಮಾ ಮಾಡಿದ್ವಿ, ಇದು ಒಂದು ಬೇರೆ ಥರ ಒಂದು ಸ್ಟ್ರಗಲಲ್ಲಿ ಈ ಸಿನಿಮಾ ಗೆಲ್ಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್
ಇವು ಖಂಡಿತವಾಗಿ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ ಎಲ್ಲರಿಗೂ.
Super super. And madam, ನಿಮ್ಗೆ ಈಗ ಈಗ ಸಿನಿಮಾ ಈ ಮೂಲಕ ಒಂದು ಲಾಂಚ್ ಆಗ್ತಾ ಇದ್ರೆ, ನೀವು ಅವಾಗ್ಲೇ ಹೇಳಿದ್ರೆ ಒಂದು ಚಾಲೆಂಜಿಂಗ್ ಇತ್ತು, ಯಾವ ರೀತಿಯಾಗಿ ಸಿನಿಮಾ ಇತ್ತು, ನಾನು ಯಾವ ರೀತಿಯಾಗೆಲ್ಲ ಒಂದು ಅಡಾಪ್ಟ್ ಮಾಡ್ಕೊಂಡೆ, ಏನೇನೆಲ್ಲ ಕಲ್ತೆ ಅನ್ನೋದೆಲ್ಲ ಹೇಳಿದ್ರಿ. ಈ ಸಿನಿಮಾ ಆದ್ಮೇಲೆ what next, ಏನಾಗ್ಬೋದು?
ಕರೆಕ್ಟ್.
ಅದು ಫ್ಯೂಚರ್ ಸರ್, ನಾನು ಗೆಸ್ಸೇ ಮಾಡೋಕ್ಕಾಗಲ್ಲ. Because ಒಂದು ಕಾನ್ಫಿಡೆನ್ಸ್ ಇದೆ, ಚೆನ್ನಾಗಿ ಮಾಡಿದ್ದೀನಿ, ಏನು ಟ್ಯಾಲೆಂಟ್ ಇದೆ ನನ್ನ ಹತ್ರ ಅಂತ. ಆ್ಯಂಡ್ ಮತ್ತೆ ಇನ್ನೇನು ನಾ ಗೆಸ್ ಮಾಡೋಕ್ಕಾಗಲ್ಲ ಸರ್, ಯಾವ ಫ್ಯೂಚರ್ ಹೇಗಿರುತ್ತೆ ನಾನೇನು ಅದ್ರ ಬಗ್ಗೆ ಗೆಸ್ ಮಾಡಲ್ಲ. ಬಟ್ ಡೆಫಿನೆಟ್ಲಿ ನಮ್ ಕಾನ್ಫಿಡೆಂಟ್ ಎನಫ್, ಅಷ್ಟು ಮಾತ್ರ ಹೇಳ್ಬೋದು ಅಷ್ಟೆ, ಇನ್ನೇನು ಹೇಳೋಕ್ಕಾಗಲ್ಲ.